ನಿಮಗೆ ಒಂದು ಸಣ್ಣ ಜಾಗ ಇದ್ರೆ ಸಾಕು, ತಿಂಗಳಿಗೆ ಐವತ್ತು ಸಾವಿರ ಅಷ್ಟು ನೀವು ದುಡಿಬಹುದು ಸರ್. ನೋಡಿ, ಈ ಬಿಸ್ನೆಸ್ ಯಾರು ಬೇಕಾದ್ರೂ ಮಾಡ್ಬೋದು. ಈ ಬಿಸ್ನೆಸ್ ಮಾಡಕ್ಕೆ ನಿಮ್ಗೆ ಸ್ಟ್ರೆಂತ್ ಬೇಕಾದ್ರೂ ಒಂದು ಏನಿಲ್ಲ. ಇದು ಫೈವ್ ಅವರ್ ಪರ್ ಡೇ ಕೆಲಸ ಮಾಡಿ ತಿಂಗಳಿಗೆ ಐವತ್ತು ಸಾವಿರ ಈಸಿಯಾಗಿ ನೀವು ದುಡಿಬಹುದು. ಕ್ವಾಲಿಟಿ ಬಗ್ಗೆ ಡೌಟೇ ಪಡಬೇಡಿ ನೀವು. ನಮ್ಮ ಮಿಷಿನ್ ದುಬೈ ಕೊಟ್ಟಿದ್ದೀವಿ, ಕೆನಡಾ, ಸಿಂಗಾಪುರ್, ಮಲೇಷಿಯಾ, ಶ್ರೀಲಂಕಾನು ಮಿಷಿನ್ ಕೊಟ್ಟಿದ್ದೀವಿ. ಬೇರೆ ಮಿಷಿನ್ ಬಂದು ನೀವು ಫಸ್ಟ್ ಫ್ಲೋರ್ ಇಡಬಹುದು, ಸೆಕೆಂಡ್ ಫ್ಲೋರ್ ಇರ್ಬೋದು. No sound, no vibration, best machine sir ಇದು. ಇದು ನೋಡ್ತಾ ಇದ್ದೀರಾ, ವುಡ್ ಪ್ರೆಸ್ ಆಯಿಲ್ ಮೆಷಿನ್ ಅಂತೆ. ಈ ಮಿಷಿನ್ ಇಂದ ಒಂದು ದಿವಸಕ್ಕೆ ನೀವು ನೂರು ಲೀಟರ್ ಅಷ್ಟು ಎಣ್ಣೆ ತೆಗಿಬಹುದು. ಈಗ ನಾವು ಹಾಸ್ಪಿಟಲ್ ಹೋಗ್ಬಿಟ್ರೆ ನನಗೆ ಕೋಲ್ಡ್ ಪ್ರೆಸ್ ಆಯಿಲ್ ತಗೋಬೇಕಂದ್ರೆ ಡಾಕ್ಟರ್ ನಿಮ್ಗೆ ಅಡ್ವೈಸ್ ಮಾಡಿಬಿಡ್ತಾರೆ, ಏನೋ ತೊಂದರೆ ಆದ್ರೆ ಒಂದು ಎಣ್ಣೆ ಚೇಂಜ್ ಮಾಡಿ ಅಥವಾ ನೀರು ಚೇಂಜ್ ಮಾಡಿ ಅಂತಾರೆ. ನಮ್ದು ಟೂ ಇಯರ್ಸ್ ವಾರಂಟಿ ಕೊಡ್ತೇವೆ. ಬ್ರಾಂಡೆಡ್ ಮೋಟರ್ ಇಲ್ಲಿ ನೆಟ್ ಬೋಲ್ಟ್ ಸಮಯ ಕೂಡ ನಾವು T V S bolt company use ಮಾಡ್ತಾ ಇರ್ತೀವಿ, ಯಾವುದು ಲೋಕಲ್ ಅಲ್ಲ. ನೋಡಿ, ಈ ಒಂದು ಮಿಷಿನ್ ಇಂದ ಒಂದು ದಿನಕ್ಕೆ ನೂರು ಲೀಟರ್ ಅಷ್ಟು ಆಯಿಲ್ ಪ್ರೊಡಕ್ಷನ್ ಮಾಡಬಹುದು. ಕಂಫರ್ಟಬಲ್ ಆದ್ರೆ ಮಾತ್ರ ಆರ್ಡರ್ ಕೊಡಿ ಸರ್. ಪ್ರೈಸಿಂಗ್ ತುಂಬಾನೇ ಚಾಲೆಂಜ್ ಇರುತ್ತೆ. Cheapest price in the market sir, best quality machines. ಒಂದು ಮಿಷಿನ್ ಅಲ್ಲಿ ಮಲ್ಟಿಪಲ್ ಆಯಿಲ್ ತೆಗಿಬಹುದು. ಈ ಮಿಷಿನ್ ನೀವು ನೋಡಿ, ಚಿಕ್ಕ ಒಂದು ಟೇಬಲ್ ತರ ಇರುತ್ತೆ. ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿ ಆಯಿಲ್ ಬಂದ್ಬಿಡುತ್ತೆ. ಔಟ್ಪುಟ್ ತುಂಬಾನೇ ಬೆಸ್ಟ್ ಇರುತ್ತೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಾಲಾಜಿ, ಪರ್ಫೆಕ್ಟ್ ಇಂಜಿನಿಯರಿಂಗ್ ಕಂಪನಿ ಕಡೆಯಿಂದ ಮಾತಾಡ್ತಾ ಇದ್ದೀನಿ. ಇವಾಗ ನಾನು ಬೆಂಗಳೂರು ಶಾಂತಿನಗರದಿಂದ ಮಾತಾಡ್ತಾ ಇದ್ದೀನಿ. ನಿಮಗೆ ಒಂದು ಸಣ್ಣ ಜಾಗ ಇದ್ರೆ ಸಾಕು, ತಿಂಗಳಿಗೆ ಐವತ್ತು ಸಾವಿರ ಅಷ್ಟು ನೀವು ದುಡಿಬಹುದು. ನೀವು ಹೇಗೆ ದುಡಿಬಹುದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಬನ್ನಿ ಸರ್. ನೋಡಿ, ಈ ಬಿಸ್ನೆಸ್ ಯಾರು ಬೇಕಾದ್ರೂ ಮಾಡ್ಬೋದು. ಈ ಬಿಸ್ನೆಸ್ ಮಾಡೋಕ್ಕೆ ನಿಮ್ಗೆ ಸ್ಟ್ರೆಂತ್ ಬೇಕಾದ್ರೂ ಒಂದು ಏನಿಲ್ಲ. ಇದು ಕೆಲಸ ಮಾಡೋರು ಮಾಡಬಹುದು, ಅನ್ಎಂಪ್ಲಾಯ್ಡ್ ಮಾಡಬಹುದು, ಕೆಲವರು ಕೆಲಸ ಮುಗಿಸ್ಕೊಂಡು ಬಂದು ಪಾರ್ಟ್ ಟೈಮ್ ಅಲ್ಲಿ ಕೂಡ ಮಾಡಬಹುದು. ಫೈವ್ ಅವರ್ ಪರ್ ಡೇ ಕೆಲಸ ಮಾಡಿ ತಿಂಗಳಿಗೆ ಐವತ್ತು ಸಾವಿರ ಈಸಿಯಾಗಿ ನೀವು ದುಡಿಬಹುದು. ಈಗ ಇದು ನೋಡ್ತಾ ಇದ್ದೀರಾ, ವುಡ್ ಪ್ರೆಸ್ ಆಯಿಲ್ ಮೆಷಿನ್ ಅಂತೆ. ನೋಡಕ್ಕೆ ಎಷ್ಟೊಂದು ಅಟ್ರಾಕ್ಟಿವ್ ಆಗಿದೆ ನೋಡಿ. ಕಲರ್ ಕೂಡ ನೋಡಿ, ನಿಮ್ಮ ಎಸ್ ಎಸ್ ಸ್ಟೀಲ್ ಎಷ್ಟು ಚೆನ್ನಾಗಿರುತ್ತೆ ಇದು. ಈ ಮಿಷಿನ್ ಬಂದು ಕಟ್ಟಿಗೆದು ಗಾಣ ಅಂತಾರೆ. ಈಗ wood press cold press oil machine ಅಂತ ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ. ಈಗ ನಾವು ಹಾಸ್ಪಿಟಲ್ ಹೋಗ್ಬಿಟ್ರೆ ನನಗೆ ಕೋಲ್ಡ್ ಪ್ರೆಸ್ ಆಯಿಲ್ ತಗೋಬೇಕಂದ್ರೆ ಡಾಕ್ಟರ್ ನಿಮ್ಗೆ ಅಡ್ವೈಸ್ ಮಾಡಿಬಿಡ್ತಾರೆ, ಏನೋ ತೊಂದರೆ ಆದ್ರೆ ಒಂದು ಎಣ್ಣೆ ಚೇಂಜ್ ಮಾಡಿ ಅಥವಾ ನೀರು ಚೇಂಜ್ ಮಾಡಿ ಅಂತಾರೆ. ಇಲ್ಲಿ ಕಟ್ಟಿಗೆ ಇರುತ್ತೆ, ಈ ಕಟ್ಟಿಗೆ ಇರುತ್ತೆ, ಇಲ್ಲಿ ಕಟ್ಟಿಗೆ ಇರುತ್ತೆ. ಕಟ್ಟಿಗೆ ಅಂದ್ರೆ ಈಗ ನೋಡಿ, ಹಂಡ್ರೆಡ್ ಇಯರ್ಸ್ ಬ್ಯಾಕ್ ನಮ್ಮ ತಾತ ಅಂತಾರಲ್ಲ ಮಾಡಿರೋದು ಕೆಲಸ ವುಡ್ ಪ್ರೆಸ್ ಲೈವ್ ಆಗಿ ಮಾಡಿದಿಲ್ಲ ತಿಂದು, ಅದಕ್ಕೆ ಅವ್ರು ತುಂಬಾನೇ ಆರೋಗ್ಯ ಇದ್ರು. ಇವಾಗ ನಾವು ಏನೇನು ಎಣ್ಣೆ ತಿಂತಾ ಇರ್ತೀವಿ, ನಮ್ಗೆ ಏನೇನೋ ಹೆಲ್ತ್ ಪ್ರಾಬ್ಲಮ್ ಮಾಡ್ಕೊಂಡು ಕೂತಿದ್ವಿ. ಅದಕ್ಕೋಸ್ಕರ ಈ ನಮ್ಮ ತುಂಬಾ ಸಿಂಪಲ್ ಸರ್ ಇದು. ಮಹಿಳೆಯರಿಗೂ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಯಾರೋ ಬಿಗಿನರ್ ಸ್ಟಾರ್ಟ್ ಮಾಡ್ತಾರೆ, ಒಂದು ಬಿಸ್ನೆಸ್ ಮಾಡಬೇಕಂದ್ರೆ ಈ ಒಂದು ಮಿಷಿನ್ ಸಾಕು ಸರ್. ಇದು ಬಂದು ಈ ಮಿಷಿನ್ ಇರುತ್ತೆ, ಕೆಲವೊಬ್ಬರಿಗೆ ಸಿಂಗಲ್ ಫೇಸ್ ಲೈನ್ ಇರುತ್ತೆ, ಅವ್ರಿಗೆ ತ್ರೀ ಫೇಸ್ ಲೈನ್ ಇರಲ್ಲ. ಸಿಂಗಲ್ ಫೇಸ್ ಓಡಿಸಬಹುದು ಅಂದ್ರೆ ಕ್ವಶನ್ ಮಾರ್ಕ್ ಇರುತ್ತೆ ಅವ್ರಿಗೆ. ಅವ್ರಿಗೆ ಇದು ಸಿಂಗಲ್ ಫೇಸ್ ಅಲ್ಲಿ ಈ ಮಿಷಿನ್ ಮಾಡ್ಕೊಡ್ತೀವಿ. ಬರೀ three H P motor one ಅವರ್ಗೆ ಇಪ್ಪತ್ತು ಕೆಜಿ ಅಷ್ಟು ಮಾಡಬಹುದು. ಈ ಮಿಷಿನ್ ಇಂದ ಒಂದು ದಿವಸಕ್ಕೆ ನೀವು ನೂರು ಲೀಟರ್ ಅಷ್ಟು ಎಣ್ಣೆ ತೆಗಿಬಹುದು. ಮತ್ತೆ ಈ ಮಿಷಿನ್ ಕೂಡ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂತ Government of India testing report ನಮ್ಮ ಹತ್ರ ಇದೆ. ಪ್ರತಿಯೊಂದು ಮಿಷಿನ್ ಏನು ನೋಡ್ತಾ ಇರ್ತೀರೋ ಎಲ್ಲಾ ಮಿಷಿನ್ ಕೂಡ ಗವರ್ಮೆಂಟ್ ಕಡೆಯಿಂದ ಟೆಸ್ಟಿಂಗ್ ಅಪ್ರೂವಲ್ ಮಿಷಿನ್ ರಿಪೋರ್ಟ್ ನಮ್ಮ ಹತ್ರ ಇದೆ. ಮತ್ತೆ I S O approval company ನಮ್ದು. ನೋಡ್ತಾರೆ, three naught four food grade steel ಇದು. Complete S S three naught four food grade steel ಇದು. ಇಲ್ಲಿ ಇರುತ್ತೆ, ಇಲ್ಲಿ ಸ್ಟೀಲ್ ಇರುತ್ತೆ. ಮತ್ತೆ ಇದು ಫುಲ್ ಬಾಡಿ ಬಂದು ಎಂ ಎಸ್ ಅಲ್ಲಿ ಹಾಕೊಡ್ತಾ ಇದೆ. ಮೋಟರ್ ಬಂದು ನಾವು ಕ್ರಾಂಪ್ಟನ್ ಮೋಟರ್ ಹಾಕೊಡ್ತಾ ಇದೀವಿ. ಮೋಟರ್ಗೆ ವಾರಂಟಿ ಟೂ ಇಯರ್ಸ್ ಕೊಡ್ತೀವಿ. ಯಾವುದೇ ಕಂಪನಿ ಯಾರು ಆರು ತಿಂಗಳು ಕೊಡ್ತಾರೋ ಒಂದು ತಿಂಗಳು ಕೊಡ್ತಾರೋ ಗೊತ್ತಿರಲ್ಲ.
ಬಟ್ ನಮ್ದು ಟೂ ಇಯರ್ಸ್ ವಾರಂಟಿ ಕೊಡ್ತೇವೆ. ಬ್ರಾಂಡೆಡ್ ಮೋಟರ್ ಇಲ್ಲಿ ನೆಟ್ ಬೋಲ್ಟ್ ಸಮಯ ಕೂಡ ನಾವು T V S bolt company use ಮಾಡ್ತಾ ಇರ್ತೀವಿ. ಯಾವುದು ಲೋಕಲ್ ಇಲ್ಲ. ಈ ಫುಲ್ ಮಿಷಿನ್ ಅಲ್ಲಿ ಕಬ್ಬಣ ಅಂತ ಟಚ್ ಇಲ್ಲ, ಐರನ್ ಮಾಡೋದೇ ಇಲ್ಲ ನಾವು. ಒಂದು ಎಸ್ ಎಸ್ ಮತ್ತೆ ಎಂ ಎಸ್ ಇಷ್ಟೇ. ಫುಲ್ ಒಳ್ಳೆ ಇರುತ್ತೆ ಮತ್ತೆ ಫುಡ್ ಗ್ರೇಡ್ ಇರುತ್ತೆ. ಥಿಕ್ನೆಸ್ ಬಂದು ನಿಮಗೆ ಸಿಕ್ಸ್ ಎಮ್ ಎಮ್ ಥಿಕ್ನೆಸ್ ಇರುತ್ತೆ, ಹೈಲಿ ಕ್ವಾಲಿಟಿ ಇರುತ್ತೆ. ಈ ಮಿಷಿನ್ ಬಂದು ನೀವು ಫಸ್ಟ್ ಫ್ಲೋರ್ ಇಡ್ಬೋದು, ಸೆಕೆಂಡ್ ಫ್ಲೋರ್ ಇರ್ಬೋದು. No sound, no vibration, best machine sir ಇದು. ನೋಡಿ, ಈ ಒಂದು ಮಿಷಿನ್ ಇಂದ ಒಂದು ದಿನಕ್ಕೆ ನೂರು ಲೀಟರ್ ಅಷ್ಟು ಆಯಿಲ್ ಪ್ರೊಡಕ್ಷನ್ ಮಾಡಬಹುದು. ಕೆಲವೊಬ್ಬರು ಇಪ್ಪತ್ತು ಲೀಟರ್ ಸೇಲ್ ಮಾಡೋದು, ಕೆಲವೊಬ್ಬರು ನೂರು ಲೀಟರ್ನು ಸೇಲ್ ಮಾಡಬಹುದು, ಕೆಲವೊಬ್ರು ಐವತ್ತು ಲೀಟರ್ ಸೇಲ್ ಮಾಡ್ತಾರೆ. ಒಂದು ಆವರೇಜ್ ಒಂದು ಲೀಟರ್ ಸೇಲ್ ಮಾಡಿದ್ರೆ ನಲ್ವತ್ತು ರೂಪಾಯಿ ಇಟ್ಕೊಳ್ಳಿ. ಒಂದು ದಿನಕ್ಕೆ ನೀವು ಐವತ್ತು ಲೀಟರ್ ಸೇಲ್ ಮಾಡಿ ಎರಡು ಸಾವಿರ ಉಳಿತೆ ನಿಮಗೆ. ತಿಂಗಳಿಗೆ ಎಷ್ಟಾಯಿತು? ಅರವತ್ತು ಸಾವಿರ ಆಯಿತು. ಅರವತ್ತು ಸಾವಿರದಲ್ಲಿ ನಿಮ್ಮದು ಬಾಡಿಗೆ ಅದು ಇದೊಂದು ಏನು ಕರೆಂಟ್ ಬಿಲ್ ಅಂತ ಒಂದು ಹತ್ತು ಸಾವಿರ ತೆಗೆದಿಟ್ಕೊಳ್ಳಿ. ಪರ್ ಮಂತ್ ನೀವು ಒಂದು ಐವತ್ತು ಸಾವಿರ ದುಡಿತೀರಂದ್ರೆ ಯಾಕೆ ಸರ್ ನೀವು ಮಾಡಬಾರ್ದಾಯ್ತು? ನೀವು ನೀವು ಫ್ರೀ ಟೈಮಲ್ಲಿ ಮಾಡ್ಬೋದು ಅಥವಾ ಇದನ್ನೇ ಕೂಡ ಮಾಡ್ಬೋದು. ಒಂದು ದಿವಸ ನೂರು ಲೀಟರ್ ಕೂಡ ನೀವು ಮಾಡ್ಬೋದು. ಇದು ಈ ಎಣ್ಣೆ ಬಂದು ತುಂಬಾನೇ ಬೇಡಿಕೆ ಇದೆ. ಇವಾಗ ಹಳ್ಳಿ ಕಡೆಯವರು ಕೂಡ ಇದು ತಿನ್ಬೇಕಂತ ಬಂದಿದ್ದಾರೆ. ಅದು ಈ ಎಣ್ಣೆ ತುಂಬಾನೇ ಮಾರ್ಕೆಟ್ ಡಿಮಾಂಡ್ ಇದೆ. ಇದು ರೈಟ್ ಟೈಮ್ ಈ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡೋದು. ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡ್ಬೋದು. ನೀವು ಕ್ವಾಲಿಟಿ ಬಗ್ಗೆ ಡೌಟೇ ಪಡಬೇಡಿ. ನೀವು ನಮ್ಮ ಮಿಷಿನ್ ನಾವು ಮಾಡೋದು ಎಕ್ಸ್ಪೋರ್ಟ್ ಕ್ವಾಲಿಟಿ ಮಾಡಿದೆ. ನಮ್ಮ ಮಿಷಿನ್ ದುಬೈ ಕೊಟ್ಟಿದ್ದೀವಿ, ಕೆನಡಾ, ಸಿಂಗಾಪುರ್, ಮಲೇಷ್ಯಾ, ಶ್ರೀಲಂಕಾನು ಮಿಷಿನ್ ಕೊಟ್ಟಿದ್ದೀವಿ. ಬೇರೆ ಇಂಡಿಯಾ ಮಾತ್ರ ನಮ್ದು ಬಿಸ್ನೆಸ್ ಎಲ್ಲ ಫುಲ್ ವರ್ಲ್ಡ್ ವೈಡ್ ಕೊಟ್ಟಿದ್ದೀವಿ ನಾವು. ನಮ್ಮ ಮಿಷಿನ್ ಕ್ವಾಲಿಟಿ ನೋಡಿದ್ರೆ ನೋಡಿ, ಇದೆಲ್ಲ ಸಿಕ್ಸ್ ಎಮ್ ಎಮ್ ಥಿಕ್ನೆಸ್ ಇರುತ್ತೆ. ಮತ್ತೆ ಇಲ್ಲಿ ಶಾಫ್ಟ್ ಇರುತ್ತೆ. ಶಾಫ್ಟ್ ಬಂದು ನಿಮ್ಗೆ ಸಿಕ್ಸ್ ಇಂಚಸ್ ಇರುತ್ತೆ. ಮತ್ತೆ ಡಬಲ್ ಕೀ ಹಾಕ್ತಿವಿ. ಡಬಲ್ ಕೀ ಹಾಕೋದ್ರಿಂದ ಏನಾಗುತ್ತೆ ನಿಮಗೆ, ಮೋಟರ್ಗೆ ಲೋಡ್ ಹೆವಿ ಆದ್ರೂ ಕೂಡ ಮೋಟರ್ ಸ್ಮೂತ್ ಆಗಿ ರನ್ ಆಗುತ್ತೆ. ಮ್ಯಾಕ್ಸಿಮಮ್ ಕಂಪನಿ ಅದು ಗೊತ್ತಿರಲ್ಲ. ನಾವು ಎಣ್ಣೆ ನಾವು ತಯಾರು ಮಾಡಿ ಎಣ್ಣೆ ಕೂಡ ನಾವು ಸೇಲ್ ಮಾಡ್ತೀವಿ. ಎಣ್ಣೆ ಕೂಡ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇರ್ತೀವಿ. ನಮ್ದು ಎರಡು ಎಣ್ಣೆನೂ ಇದೆ, ಮಿಷಿನ್ ಇದೆ. ನಾವೇ ಓನ್ ಆಗಿ ಈ ಮಿಷಿನ್ ಎಣ್ಣೆ ತಯಾರು ಮಾಡೋದಂತೆ. ಇದೆಲ್ಲ ಒಂದು ಚಿಕ್ಕಾಪಟ್ಟೆ ಪ್ರಾಬ್ಲಮ್ ಏನಿರುತ್ತೆ, ಚಿಕ್ಕ ಚಿಕ್ಕ ವಿಷಯ ಎಲ್ಲ ಕಂಡುಹಿಡಿದು ಫೈನಲ್ ಆಗಿ ಮಾಡಿ ಬೆಸ್ಟ್ ಕ್ವಾಲಿಟಿ ತಂದಿರ್ತೀವಿ. ನಮ್ಮ ಮಿಷಿನ್ ಬಗ್ಗೆ ಕ್ವಾಲಿಟಿ ಅಂತ ಏನು ಕಾಂಪ್ರಮೈಸ್ ಇರಲ್ಲ. ವಾರಂಟಿ ಅನ್ನೋದು ಮೋಟರ್ಗೆ gear box two years warranty ಕೊಡ್ತೀವಿ. ಮತ್ತೆ ನಿಮ್ಗೆ ಏನೇ ಡೌಟ್ ಇದ್ರೆ ಯಾ ಎಲ್ಲ ಕಡೆ ಮಿಷಿನ್ ಕೊಟ್ಟಿರ್ತೀವಿ. ನೀವು ಎಲ್ಲಿಂದ ಕಾಲ್ ಮಾಡಿ ಅವ್ರ ನಂಬರ್ ಕೊಟ್ಬಿಟ್ಟು ಡೈರೆಕ್ಟ್ ಆಗಿ ಅಲ್ಲಿನೇ ಹೋಗಿ ನೀವು ಮೀಟ್ ಮಾಡ್ಬೋದು. ಅವ್ರು ಮೀಟ್ ಮಾಡಿ ಕಂಫರ್ಟಬಲ್ ಆದ್ರೆ ಮಾತ್ರ ಆರ್ಡರ್ ಕೊಡಿ ಸರ್. ಇದು ಪ್ರೈಸ್ ಅಂತ ನೋಡಿದ್ರೆ ಮಾರ್ಕೆಟಲ್ಲಿ ಎಲ್ಲರಿಗಿಂತ ನಮ್ದು ಪ್ರೈಸ್ ಕಮ್ಮಿ ಇರುತ್ತೆ. ನಮಗಂತ ಈ ಕ್ವಾಲಿಟಿಯಲ್ಲಿ ಒಂದು ರೂಪಾಯಿ ಜಾಸ್ತಿ ಅನ್ಸರ್ ನಾನು ನಿಮಗೆ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿ ಕೊಟ್ಬಿಟ್ಟೆ. ಪ್ರೈಸಿಂಗ್ ತುಂಬಾನೇ ಚಾಲೆಂಜ್ ಇರುತ್ತೆ. Cheapest price in the market sir, best quality machines. ಈಗ ನೀವು ನೋಡ್ತಾ ಇರೋದು ರೋಟ್ರಿ ಮೆಷಿನ್ ಇದು. ಇದು ಬಂದು ಸುಮಾರು ಹತ್ತು ಎಚ್ ಪಿ ಮೋಟರ್ ಇರುತ್ತೆ. ಒನ್ ಅವರಲ್ಲಿ ಅರವತ್ತು ಕೆ ಜಿಯಷ್ಟು ನೀವು ಎಣ್ಣೆ ಕ್ರಶ್ ಮಾಡ್ಬೋದು. ಇದರಲ್ಲಿ ಇದರಲ್ಲಿ ಬಂದು ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳು ಎಣ್ಣೆ ಎಲ್ಲ ಥರ ಮತ್ತು ಒಂದು ಮಿಷಿನಲ್ಲಿ ಮಲ್ಟಿಪಲ್ ಆಯಿಲ್ ತೆಗಿಬೋದು. ಇದರಲ್ಲಿ ಒಂದು ದಿವಸಕ್ಕೂ ಸುಮಾರು ಮುನ್ನೂರು ಲೀಟ್ರಷ್ಟು ಎಣ್ಣೆ ತೆಗಿಬೋದು ಇದು. ಮತ್ತು ಕೋಲ್ಡ್ ಪ್ರೆಸ್. ಈ ಥರ ಎಣ್ಣೆ ತಿನ್ನೋದ್ರಿಂದ ನಮ್ಗೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಈಗ ಮಾರ್ಕೆಟಲ್ಲಿ ಯಾವ್ಯಾವ ಥರ ಎಣ್ಣೆ ಕೊಡ್ತಾರೆ ನಮಗೆ ಗೊತ್ತಿರಲ್ಲ, ನಾವು ತಿಂತಾನೆ ಇರ್ತೀವಿ, ಆರೋಗ್ಯ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಈ ಥರ ಎಣ್ಣೆ ತೆಗೆದು ತಿನ್ ನಾವು ರೇ- ನಾವು ಲೈವ್ ಆಗಿ ನಮ್ಮ ಕಣ್ಣು ಮುಂದೆ ಮಾಡಿ ತೆಗೆಯೋದ ನಂತರ ನಮ್ಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ತುಂಬ ಕೂಡ ಡಿಮಾಂಡ್ ಇದೆ ಈ ಎಣ್ಣೆ. ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಎಲ್ಲಿ ಬೇಗ ಇಟ್ಕೋಬೋದು. ಈಗ ನೋಡ್ತಾ ಇರೋದು ನೋಡಿ, complete S three naught four food grade machine ಇರುತ್ತೆ ಇದು. ಇದು ಫುಡ್ ಗ್ರೇಡ್ ಸ್ಟೀಲ್ ಇರುತ್ತೆ. ಮತ್ತು ಈ ಮಿಷಿನ್ಗೆ ಇಲ್ಲಿಗೆ ನೋಡ್ತಾರೆ, ಎಲ್ಲ ಮಿಷಿನ್ಗೆ ಗೌರ್ಮೆಂಟ್ ಕಡೆಯಿಂದ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಸರ್ಟಿಫಿಕೇಟ್ ಕೊಟ್ಟಿದೆ, ಟೆಸ್ಟಿಂಗ್ ರಿಪೋರ್ಟ್ ಸರ್ಟಿಫಿಕೇಟ್ ನಮ್ಮ ಹತ್ರ ಇದೆ. ಮತ್ತೆ ನಮ್ಮ company I S O approval company ಇರುತ್ತೆ. ಈ ಮಿಷಿನು ನೀವು ಆಪರೇಟ್ ಮಾಡೋದು ಯಾವ ಥರ ಅಂದ್ರೆ ನಿಮ್ಗೆ ತುಂಬಾನೇ ಕ್ವಶನ್ ಇರುತ್ತೆ ನಿಮ್ಮ ಮೈಂಡಲ್ಲಿ. ಏನಿಲ್ಲ ಸರ್, ಶೇಂಗಾನೇ ಇರಲಿ ಕೊಬ್ಬರಿನೇ ಇರಲಿ, ಜಸ್ಟ್ ಇಲ್ಲಿ ಆಗ್ತಿರೋ ತಿರ್ಗ್ತಾ ಇರೋದು ಎಣ್ಣೆ ಲೈವ್ ಆಗಿ ಇಲ್ಲಿ ಬಂದ್ಬಿಡುತ್ತೆ. ಇಲ್ಲಿ ಈಗ ಎಲ್ಲರೂ ನೋಡಿ ಮಾರ್ಕೆಟ್ಲಿ ಎಣ್ಣೆ ತಿನ್ನೋದು ಸ್ಟಾಪ್ ಮಾಡಿದ್ದಾರೆ. ಅದರಲ್ಲಿ ಏನೇನು ಕೆಮಿಕಲ್ ಆಡ್ ಮಾಡಿ ಕೊಟ್ಟಿರ್ತಾರೋ, ಏನು ಒಳಗಡೆ ಮಿಸ್ ಮಾಡಿರ್ತಾರೋ ನಮಗೆ ಗೊತ್ತಿರಲ್ಲ, ತಿಂತಾ ಇರ್ತೀವಿ. ಈ ಥರ ಎಣ್ಣೆ ಕಣ್ ಮುಂದೆ ಲೈವ್ ಆಗಿ ಜಸ್ಟ್ ಇಲ್ಲಿ ಆಗ್ತಿರೋ ಅಲ್ಲಿ ಎಣ್ಣೆ ನೀಟಾಗಿ ಬರ್ತಾ ಇರುತ್ತೆ. ಇದು ಎತ್ಕೊಟ್ರೆ ಪಬ್ಲಿಕ್ಸ್ಗೂ ತುಂಬಾ ಯೂಸ್ಫುಲ್ ಆಗಿರುತ್ತೆ, ಜನಗಳ ಆರೋಗ್ಯ ಕಾಪಾಡಂಗೆ ಆಗುತ್ತೆ. ಈ ಎಣ್ಣೆ ಯಾಕೆ ಎಲ್ಲರೂ ಮಾಡಬಾರ್ದು, ಯಾಕೆ ಮಾಡಬಾರ್ದು? ಎಲ್ಲರೂ ಪ್ರತಿಯೊಬ್ಬರು ಸ್ಟಾರ್ಟ್ ಮಾಡ್ಬೋದು. ಲೇಡೀಸ್ ಆದ್ರೂ ಸರಿ, ರಿಟೈರ್ಡ್ ವುಮನ್ ಆಗಿರ್ಬೋದು ಸರಿ, ಇಲ್ಲ ಜಾಬ್ ಇಲ್ಲ ಎಷ್ಟು ಓದಿರೋ ಸ್ಟೂಡೆಂಟ್ಸ್ಗಳಿರ್ತಾರೆ ಅವ್ರು ಕೂಡ ಮಾಡ್ಕೋಬಹುದು. ಕೆಲವರು ಪಾರ್ಟ್ ಟೈಮ್ ಜಾಬ್ ಅನ್ಕೊಂಡಿರ್ತಾರೆ, ಅವ್ರು ಕೂಡ ಪಾರ್ಟ್ ಟೈಮ್ ಜಾಬ್ ಕೂಡ ಈ ಬಿಸ್ನೆಸ್ನ ಆರಾಮ ಮಾಡಬಹುದು. ಈಗ ಇದು ಬಿಸ್ನೆಸ್ ಬಂದು ಎಣ್ಣೆ ಅನ್ನೋದು ಪ್ರತಿಯೊಂದು ಮನೆಗೆ ಡೈಲಿ ಒಂದು ಬೇಕಾಗಿರೋ ಒಂದು ಅವಶ್ಯಕದ ಒಂದು ಐಟಮ್ಸ್ ಎಣ್ಣೆ. ನೋಡಿ, ಈ ಮಿಷಿನ್ ನೀವು ನೋಡೋಕೆ ತುಂಬಾನೇ ಡಿಫ್ರೆಂಟ್ ಅನಿಸುತ್ತೆ ನಿಮಗೆ. ಕೆಲವೊಬ್ರು ಏನ್ ಮಾಡ್ತಾರೆ, ದೊಡ್ಡದು ಕೆಪಾಸಿಟಿ ಬೇಕಂತಾರೆ, ಚಿಕ್ಕ ಕೆಪಾಸಿಟಿ ಬೇಕಂತಾರೆ, ಕೆಲವರು ಸ್ಮಾಲ್ ಸೈಜ್ ಇರುತ್ತೆ ಅಂತಂದ್ರೆ ಅಂಥವ್ರಿಗೆ ಈ ಮಿಷಿನ್ ಮಿನಿ ರೋಟ್ರಿ ಅಂತ. ಇದು ಬಂದು ಬರೀ ಫೈವ್ ಎಚ್ ಪಿ ಮೋಟರ್. ಈ ಮಿಷಿನ್ ಕೂಡ ನಿಮ್ಗೆ ಸಿಂಗಲ್ ಫೇಸಲ್ಲಿ ಓಡುತ್ತೆ ಅಥವಾ ತ್ರೀ ಫೇಸಲ್ಲಿ ಓಡುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಡೋಣ. ಸೇಮ್ ಈ ಥರ ಕಮ್ಮಿ ಪ್ರೊಡಕ್ಷನ್ ಚಿಕ್ಕದಾಗಿ ನೋಡಿ, ಜಸ್ಟ್ ಒಂದು ಮನೇಲಿ ಚಿಕ್ಕ ಜಾಗ ಇದ್ರೆ ಸಾಕು, ನೀವು ಬಿಸ್ನೆಸ್ ಮಾಡ್ಬೋದು. ಎಷ್ಟು ನೀಟಾಗಿರುತ್ತೆ. ಇದರಲ್ಲಿ ಕೂಡ ಒಂದು ಅವರ್ಗೆ ಸುಮಾರು ಮೂವತ್ತು ಕೆ ಜಿ ಅಷ್ಟು ಅರಿಬಹುದು ನೀವು ಎಣ್ಣೆ. ಇದರಲ್ಲಿ ಈ ಒಂದು ನಿಮಿಷ ಮಲ್ಟಿ ಸೀಡ್ಸ್ ಲೈಕ್ ಕೊಬ್ಬರಿ ಇರಲಿ, ಶೇಂಗಾ ಇರಲಿ, ಎಲ್ಲಿ ಇರಲಿ, ಯಾವುದು ಬೇಕು ಒಂದೇ ಮಿಷಿನಲ್ಲಿ ಮಲ್ಟಿಪಲ್ ಆಯಿಲ್ ತೆಗಿಬೋದು. ಸೇಮ್ ಕಾನ್ಸೆಪ್ಟ್ ಇದರಲ್ಲಿ ಕೂಡ ನೀವು ಮಹಿಳೆಯರಿಗೆ ತುಂಬಾ ಚೆನ್ನಾಗಿರುತ್ತೆ, ಹೈಟ್ ಕಮ್ಮಿ ಇರುತ್ತೆ, ಅವ್ರು ಆಪರೇಟ್ ಮಾಡೋಕೆ ಈಸಿ ಇರುತ್ತೆ ಇದು. ಮತ್ತೆ ಕಂಪ್ಲೀಟ್ ಸೇಮ್ ಇದು ಎಸ್ ಎಸ್ ಫುಡ್ ಗ್ರೇಡ್ ಇರುತ್ತೆ. ಮತ್ತೆ ಇಲ್ಲಿ ನೋಡ್ತಾರೆ ಎಲ್ಲಾ ಮಿಷಿನ್ ನೀವು ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಸಿಗುತ್ತೆ, ಅದು ಕೂಡ ನೀವು ಟ್ರೈ ಮಾಡಬಹುದು. ಮತ್ತೆ ವೆರಿ ಇಂಪಾರ್ಟೆಂಟ್, ಈ ಮಿಷಿನ್ ಏನ್ ತುಂಬಾ ಸ್ಪೆಷಲ್ ಅಂದ್ರೆ, ಈಗ ಕೆಲವೊಬ್ರು ಎಣ್ಣೆ ತೆಗೆದು ಸೇಲ್ ಮಾಡೋರು ಇರ್ತಾರೆ, ಕೆಲವೊಬ್ರು ಬರೋರ್ಗೆ ಜಾಬ್ ವರ್ಕ್ ಮಾಡ್ಕೊಡ್ಬೇಕು. ಐದು ಕೆಜಿ ತಂದವ್ರೆ, ಮೂರು ಕೆಜಿ ತಂದವ್ರೆ, ಎರಡು ಕೆಜಿ ತಂದವ್ರೆ, ಅವ್ರಿಗೆ ಎಣ್ಣೆ ತೆಗಿಬೇಕನ್ನೋದು ಈ ಮಿಷಿನ್ ತುಂಬಾನೇ ಸೂಟ್ ಆಗುತ್ತೆ. ಈಗ ಒಂದು ಐದು ಕೆಜಿ ನೀವು ತರ್ತೀರಾ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ಎಣ್ಣೆ ಹಾಕಿ ಒಂದು ಹತ್ತು ನಿಮಿಷ ಎಣ್ಣೆ ತೆಗೆದು ಕೊಡಬಹುದು. ಯಾಕಂದ್ರೆ ತುಂಬಾ ಚಿಕ್ಕದಾಗಿದೆ ಇದು. ಹತ್ತು ಕೆಜಿ ತಗೊಂಡ್ ಬರೋರು ಹತ್ತು ಕೆಜಿನ ಆಗ್ಬೋದು, ಹದಿನೈದು ಕೆಜಿ ತಗೊಂಡ್ ಬರೋ ಹದಿನೈದು ಕೆಜಿ ಆಗ್ಬೋದು. ಈ ಮಿಷಿನ್ ಅಲ್ಲಿ ಮಿನಿಮಮ್ ಮೂರು ಕೆಜಿಯಿಂದ ಹನ್ನೆರಡು ಕೆಜಿ ಅಷ್ಟು ಹಾಕಿ ಎಣ್ಣೆ ತೆಗಿಬಹುದು. ಅದ್ ಮುಂಚೆ ನೋಡಿರೋ ಮಿಷಿನ್ ಅಲ್ಲಿ ಎಣ್ಣೆ ತೆಗೆದು ನೀವು ಮಾರಾಡಬಹುದು. ಈ ಮಿಷಿನ್ ಅಲ್ಲಿ ಕೆಲವೊಬ್ರು ಕಾಳು ತರ್ತಾರೆ, ಎಣ್ಣೆ ಮಾಡ್ಕೊಂಡು ಹೋಗ್ರೆ, ಅವ್ರಿಗೆ ಈ ಮಿಷಿನ್ ಜಾಬ್ ವರ್ಕ್ ತುಂಬಾ ಸೂಟ್ ಆಗುತ್ತೆ. ಈ ಮಿಷಿನ್ ಅದು ಎಣ್ಣೆ ತೆಗೆದು ಮಾಡೋಕೆ ಸಪರೇಟ್ ಮಾಡ್ಕೊಂಬಿಡಿ, ಇದು ಜಾಬ್ ವರ್ಕ್ ಇಟ್ಕೊಂಬಿಡಿ. ಎಣ್ಣೆ ತೆಗೆದು ಒಂದು ಕಡೆ ಸೇಲ್ ಮಾಡ್ಬೋದು, ಒಂದು ಕಡೆ ಬರೋರ್ಗೆ ಜಾಬ್ ವರ್ಕ್ ಕೊಟ್ಟು ಮಾಡ್ಬೋದು, ಎರಡು ಕಡೆ ನೀವು ಇನ್ಕಮ್ ಈಸಿಯಾಗಿ ಮಾಡ್ಬೋದು. ಈ ಮಿಷಿನ್ ನೀವು ಆಲ್ರೆಡಿ ನೋಡಿರ್ತೀರ. ಇದು ಇದು ಬಂದು ಮಸಾಲಾ ಮಿಷಿನ್. ಈಗ ಈಗ ಈ ಮಿಷಿನಲ್ಲಿ ನಿಮ್ಮ ಕಣ್ ಮುಂದೆ ಒಳ್ಳೆ ಮಸಾಲ, ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುವಂಥ ಒಳ್ಳೇದಾಗುವಂಥ ಮಸಾಲೆ ನೀವೇ ಡೈರೆಕ್ಟಾಗಿ ನೀವು ಮಾಡ್ಕೋಬೋದು. ಇದರಲ್ಲಿ ಒನ್ ಅವರ್ಗೆ ಸುಮಾರು ನೂರು ಕೆ ಜಿಯಷ್ಟು ಮಸಾಲೆ ಮಾಡ್ಬೋದು. ನೀವು ಮಸಾಲೆ ತೆಗೆದು ಮಾರಾಟಕ್ಕೂ ಓಕೆ, ಇಲ್ಲ ಅಥವಾ ಬರೋರ್ಗೆ ಮಸಾಲೆ ಮಾಡಿ ಎತ್ಕೊಡೋಕೆ ಅದು ಕೂಡ ನಡೀತೆ. ಇದು ಇದು ಬಂದಲ್ಲಿ ಯಾವುದು ಮಿಕ್ಸ್ ಇರಲ್ಲ, ಏನೇನು ಮಸಾಲೆ ಏನು ಮಿಕ್ಸ್ ಮಾಡಿರ್ತಾರೋ ಗೊತ್ತಿರಲ್ಲ ಮಾರ್ಕೆಟ್ ಸಿಕ್ಕವ್ರಿಗೆ. ನಮ್ಮ ಹತ್ರ ಆಯಿಲ್ ಪ್ರೊಡಕ್ಷನ್ ಇರುತ್ತೆ, ಆ ಜೊತೆ ಇದು ಒಂದೇ ಇಟ್ಕೊಂಡು ಮಿಲ್ ಸೆಟಪ್ ಆಗ್ಬಿಡುತ್ತೆ ನಿಮಗೆ. ಆಯಿಲ್ ಇಟ್ಕೋಬಹುದು, ಮಸಾಲೆ ಇಟ್ಕೋಬಹುದು. ಮತ್ತೆ ನಮ್ಮ ಹತ್ರ ಬಂದು ಹಿಟ್ಟು ಮಾಡೋದಿದೆ, ರಾಗಿ ಇಟ್ಟೋದು ಆ ಮಿಷಿನ್ ಇದೆ, ಅದನ್ನು ತೋರಿಸ್ತೀನಿ. ಎಲ್ಲ ಕಂಪ್ಲೀಟ್ ಸೆಟ್ ಒಂದೇ ಕಡೆ ನೀವು ಇಟ್ಕೋಬಹುದು. ಇದು ಫುಲ್ ಸೆಟಪ್ ಮಾಡ್ಕೊಡ್ತೀವಿ ನಾವು ನಿಮಗೆ. ಈ ಮಿಷಿನ್ ನೀವು ನೋಡಿ, ಚಿಕ್ಕ ಒಂದು ಟೇಬಲ್ ತರ ಇರುತ್ತೆ. ಇದು ಏನಿಲ್ಲ, ಡಿಫ್ರೆಂಟ್ ಆಗಿ ಕಾಣಿಸುತ್ತೆ ನಿಮಗೆ, ಲೇಟೆಸ್ಟ್ ಮಾಡೆಲ್. ಈ ಮಿಷಿನಲ್ಲಿ ನೀವು ರಾಗಿ, ಗೋಧಿ, ಅಕ್ಕಿ ಎಲ್ಲಾನು ಹಿಟ್ಟು ಮಾಡ್ಕೋಬಹುದು. ಪ್ರತಿಯೊಂದನ್ನು ಒಂದೇ ಮಿಷಿನಲ್ಲಿ ಎಲ್ಲಾ ತರ ಹಿಟ್ಟನ್ನು ಆರಾಮ ಮಾಡ್ಕೋಬಹುದು. ಇದು ಡಬಲ್ ಕಟರ್ ಇರುತ್ತೆ. ಇದು ಕೂಡ ಸುಮಾರು ಒನ್ ಅವರ್ಗೆ ಎಂಬತ್ತರಿಂದ ನೂರು ಕೆ ಜಿಯಷ್ಟು ಪೌಡರ್ ಮಾಡ್ಕೋಬಹುದು, ಹಿಟ್ಟು ಮಾಡ್ಕೋಬಹುದು. ಇದು ತುಂಬಾನೇ ಯೂಸ್ಫುಲ್ ಆಗುವಂತ ಆಯಿಲ್ ಮಿಲ್ಲರ್ ಖಂಡಿತವಾಗ್ಲೂ ಈ ಒಂದು ಮಿಷಿನ್ ಸೈಡಲ್ಲಿ ಇಟ್ಟೇ ಇರ್ತಾರೆ. ಇದು ತುಂಬಾ ಡಿಮಾಂಡ್ ಆಗಿರೋದು ಒಂದು. ಈ ಮಿಷಿನ್ ನೋಡಿ, ಈಗ ನಾನು ನಿಂತು ತೋರಿಸ್ತಾ ಇರೋ ಮಿಷಿನ್ ಬಂದು ಆಯಿಲ್ ಫಿಲ್ಟರ್. ಈಗ ಅಷ್ಟೊಂದು ಮಿಷಿನ್ ಬಂದು ಎಣ್ಣೆ ಗಾಣ ತೆಗೆಯೋದು ಮಿಷಿನ್ ತೋರಿಸಿದ್ದೀನಿ. ಇದು ಬಂದು ಫಿಲ್ಟರ್ ಮಾಡೋದು. ಕೆಲವೊಬ್ರು ಎಣ್ಣೆ ತೆಗಿತಾರೆ, ಆವತ್ತೇ ಅವರು ಸೇಲ್ ಮಾಡಬೇಕಾಗತ್ತೆ. ಅಂಥವ್ರಿಗೆ ಈ ಮಿಷಿನ್ ನೀಟಾಗಿ ಎಣ್ಣೆ ಕ್ಲೀನಾಗಿ ಇಲ್ಲಿ ಸಕ್ ಮಾಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿಂದ ನಾವು ಹಾಕಿದ್ರೆ ಫುಡ್ ವಾಲಿಂದ ಇಲ್ಲಿ ಹೋಗಿ ಎಣ್ಣೆ ಸಕ್ ಮಾಡಿ ಇಲ್ಲಿ ನೀಟಾಗಿ ತಗೊಂಡು ಬಂದು ಇಲ್ಲಿ ಫಿಲ್ಟರ್ ಮಾಡಿ ಕೊಡುತ್ತೆ ಇದು. ಇದರಲ್ಲಿ ಕೂಡ ನಾವು ಇಟ್ಟಿರೋದು ಕಂಪ್ಲೀಟ್ ಎಸ್ ಎಸ್ ಇಟ್ಟಿರ್ತೀವಿ ನಾವು, ಆಯಿಲ್ ಡ್ರೈನ್ ಎಸ್ ಎಸ್ ಇಟ್ಟಿರ್ತೀವಿ. ಇದು ಬಂದು ಫುಡ್ ಗ್ರೇಡ್ ಅಕ್ರಲಿಕ್ ಮಾಡಿರ್ತೀವಿ, ಯಾವುದು ಕೂಡ ನಾನ್ ಫುಡ್ ಗ್ರೇಡ್ ನಾವು ಯೂಸ್ ಮಾಡೋದಿಲ್ಲ. ಇದರಲ್ಲಿ ಒಂದು ಅವರ್ಗೆ ಸುಮಾರು ನೂರು ಲೀಟರ್ ಅಷ್ಟು ಎಣ್ಣೆ ಫಿಲ್ಟರ್ ಮಾಡಬಹುದು. ಈಗ ಅದು ಆಲ್ರೆಡಿ ಮುಂಚೆ ನೀವು ನೋಡಿರೋದು ಮಿಷಿನಲ್ಲಿ ಎಣ್ಣೆ ತೆಗೆಯೋದು, ಇದರಲ್ಲಿ ಎಣ್ಣೆ ಫಿಲ್ಟರ್ ಮಾಡ್ಕೊಳ್ಳೋದು. ನೀಟಾಗಿ ಏನೋ ಒಂದು ಚಿಕ್ಕ ಒಂದು ಡಸ್ಟ್ ಇರಲ್ಲ, ಎಣ್ಣೆ ನೀಟಾಗಿ ಕ್ಲಿ ಕ್ಲಿಯರ್ ಮಾಡಿ ಪ್ಯೂರಿಟಿಯಾಗಿ ಕೊಡುತ್ತೆ. ನಿಮ್ ಸೇಲ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ, ಕಸ್ಟಮರ್ ವಾಪಸ್ ಬರ್ತಾರೆ ನಿಮ್ಮ ಹತ್ರ. ಅದು ಮಾತ್ರ ಇಲ್ಲ ಸರ್, ನಮ್ಮ ಹತ್ರ ತಗೊಂಡು ಹೋಗಿರೋ ಮಗಳಿಯರು ಸರಿ, ಕಸ್ಟಮರ್ ಸರಿ ಕಾಲ್ ಮಾಡ್ತಾರೆ, ಸರ್ ಈ ಮಂತ್ ಮೂವತ್ತು ಸಾವಿರ ಆಯ್ತು, ಈ ಮಂತ್ ನಲ್ವತ್ತು ಸಾವಿರ ಆಯ್ತು, ಕೆಲವೊಬ್ರು ಅರವತ್ತು ಸಾವಿರ ಮಾಡಿದ್ದೀನಿ ಅಂತ ಹೇಳ್ತಾರೆ. ನಮಗೊಂಥರ ಪ್ರೌಡ್ ಅನ್ನಿಸುತ್ತೆ, ನಾವು ಅವ್ರಿಗೊಂದು ಕೆಲಸ ಕೊಟ್ಟಂಗೆ ಆಗುತ್ತೆ, ನಾವು ಏನೋ ಮಿಸ್ನೆಸ್ ಬಿಸ್ನೆಸ್ ಮಾಡ್ದಂಗೆ ಆಗುತ್ತೆ, ಫ್ಯಾಕ್ಟ್ರಿಲಿ ಹತ್ತು ಜನ ಕೆಲಸ ಕೊಟ್ಟಂಗೆ ಆಗುತ್ತೆ. ಇಲ್ಲ ಜಾಬ್ ಇಲ್ದಿರೋರ್ಗೆ ಒಂದು ನಮ್ಮ ಮಿಷಿನ್ ಕೊಟ್ಟು ನಮ್ಮ ಮಿಷಿನಿಂದ ಅವರು ಒಂದು ದಿನಕ್ಕೆ ತಿಂಗಳಿಗೆ ಒಂದು ಮೂವತ್ತು ಸಾವಿರ, ಒಂದು ಐವತ್ತು ಸಾವಿರ, ಒಂದು ನಲ್ವತ್ತು ಸಾವಿರ ದುಡಿತೀನಿ ಅನ್ನೋದು ನಮಗೆ ನಮ್ಮ ಕಂಪನಿಯವರು ಕೂಡ ನಮ್ಮ ಕೂಡ ತಮ್ಗೆ ಪ್ರೌಡ್ ಅನಿಸ್ತದೆ, ಫೀಲಿಂಗ್ ಗುಡ್ ಅನಿಸ್ತದೆ ನಮಗೆ. ಸರ್, ಈ ವಿಷಯ ಬಂದು ಎಲ್ಲರಿಗೂ ಇರೋದೊಂದು ಡೌಟ್ ಸರ್, ಈ ಮಿಷಿನಲ್ಲಿ ಎಲ್ಲ ಥರ ಎಣ್ಣೆ ಮಾಡಬಹುದಾ, ಒಂದು ಮಿಷಿನ್ ಇಟ್ಕೊಂಡು ಎಲ್ಲ ಥರ ಎಣ್ಣೆ ಮಾಡ್ಬೋದು? ಖಂಡಿತವಾಗ್ಲೂ ನಿಮಗೆ ಡೌಟ್ ಇರುತ್ತೆ. ನೋಡಿ ಸರ್, ನಮ್ಮ ಮಿಷಿನಲ್ಲಿ ಒಂದೇ ಮಿಷಿನಲ್ಲಿ ಎಲ್ಲ ಥರ ಎಣ್ಣೆನೂ ಮಾಡಬಹುದು. ಶೇಂಗಾನೇ ಇರಲಿ, ಕೊಬ್ಬರಿನೇ ಇರಲಿ, ಎಳ್ಳು ಇರಲಿ, ಪ್ರತಿ ಒಂದನ್ನು ಒಂದೇ ಮಿಷಿನಲ್ಲಿ ಈಸಿಯಾಗಿ ಮಾಡಬಹುದು. ಸಾಸಿವೆ ಎಣ್ಣೆನೂ ಮಾಡಬಹುದು, ಜೀರಾ ಎಣ್ಣೆನೂ ಮಾಡ್ಬೋದು, ಆಲ್ಮಂಡ್ ಎಣ್ಣೆನೂ ತೆಗಿಬೋದು. ಈ ಎಣ್ಣೆ ತೆಗಿಬಹುದಾ ಬೇಡ ಅನ್ನೋದು ನಿಮಗೆ ಡೌಟೇ ಇರಲ್ಲ. ಒನ್ ಮಿಷಿನ್ ಮಲ್ಟಿಪಲ್ ಎಣ್ಣೆ, ಹತ್ತು ಟೈಪ್ ಆಫ್ ಎಣ್ಣೆ ನೀವು ಈ ಒಂದೇ ಮಿಷಿನ್ ಈಸಿಯಾಗಿ ತೆಗಿಬಹುದು. ಈ ಒಂದು ಡೌಟ್ ಕೂಡ ಇರುತ್ತೆ ನಿಮಗೆ, ಈ ಮಿಷಿನ್ ಎಷ್ಟು ಅವರ್ ನೀವು ರನ್ ಮಾಡ್ಬೋದು ಅಂತ ನಿಮಗೆ ಡೌಟ್ ಇರುತ್ತೆ. ಈಗ ಒಬ್ಬರಿಗೆ ಕೆಲವೊಬ್ರು ಬಿಸ್ನೆಸ್ ತುಂಬಾನೇ ಚೆನ್ನಾಗಿರುತ್ತೆ, ನಾನು ಹತ್ತು ಅವರ್ ಓಡಿಸ್ಬೋದು, ಹದಿನೈದು ಅವರ್ ಓಡಿಸ್ಬೋದು ಅಂತ. ಆ ಡೌಟ್ ಮೈಂಡಿಂದ ಎತ್ತು ಬಿಡಿ ನೀವು. ಮರಚೆಕ್ಕಿ machine three H P motor ಕೇವಲ ಸಿಂಗಲ್ ಫೇಸ್ ನಡೆಯುತ್ತೆ. ಈ ಮಿಷಿನ್ ಟ್ವೆಂಟಿ ಫೋರ್ ಅವರ್ಸ್ ನೀವು ರನ್ ಮಾಡಿದ್ರೆ ಏನು ತೊಂದರೆ ಇಲ್ಲ, ವಾಯ್ಸ್ ನಾಯ್ಸ್ ಇರಲ್ಲ, ವೈಬ್ರೇಷನ್ ಇರಲ್ಲ. ನಮ್ಮ ಮಿಷಿನ್ ಏನೇನು ಪ್ರಾಬ್ಲಮ್ ಇದ್ರೆ ಫಸ್ಟ್ ಫ್ಲೋರ್ಲಿ ಇಡಿ, ಸೆಕೆಂಡ್ ಫ್ಲೋರ್ಲಿ, ನಿಮ್ಮ ಮನೆಯಲ್ಲಿ ಚಿಕ್ಕ ಒಂದು ಜಾಗ ಕೂಡ ಇದ್ರೆ ಸಾಕು, ನಿಮ್ಮ ಮನೆಗೆ ಇಟ್ಕೊಂಡೇ ಪಕ್ಕದಲ್ಲಿ ಮಲ್ಕೊಬಿಡ್ಬೋದು. ಏನು ಸೌಂಡ್ ಏನು ಡಿಸ್ಟರ್ಬೆನ್ಸ್ ಇರಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಆರಾಮ ನೀವು ರನ್ ಮಾಡ್ಬೋದು. ಈಗ ನೋಡಿ ಸರ್, ನಮ್ಮ ಕರ್ನಾಟಕ ಕಸ್ಟಮರ್ ಸುಮಾರು ಜನ ಕೊಯಂಬತ್ತೂರು ಬಂದು ತಗೊಂಡು ಬರ್ತಾ ಇದ್ರು. ಸೊ ಇಷ್ಟು ದೂರ ಟ್ರಾವೆಲ್ ಮಾಡ್ತಾರೆ ಅನ್ಸ್ಕೊಂಡು ಯಾಕೆ ನಾವು ಎಲ್ಲ ಸ್ಟೇಟಲ್ಲಿ ಒಂದು ಇಡಬೇಡ್ದು ಅಂದ್ಬಿಟ್ಟು ಇದು ಬ್ಯಾಂಗ್ಳೂರ್ ಬ್ರಾಂಚ್ ಶಾಂತಿನಗರಲ್ಲಿದೆ, ಮತ್ತೆ ಡೆಲ್ಲಿಯಲ್ಲಿ ಇದೆ, ಹೈದರಾಬಾದಲ್ಲಿ ಇದೆ, ಆಂಧ್ರ ಪ್ರದೇಶದಲ್ಲಿದೆ, ಎಲ್ಲ ಕಡೆನೂ ಬ್ರಾಂಚ್ ಮಾಡಿದೆ ನಾನು. ಇದು ಬಂದು ನಮ್ಮ ಕರ್ನಾಟಕ ಕಸ್ಟಮರ್ಗೋಸ್ಕರ ಸ್ಪೆಷಲ್ ಆಗಿ ನಮ್ಮ B M T C bus stand Shantinagar back side location ನಾವು ಈಗ ಒಂದು ಶೋರೂಮ್ ಓಪನ್ ಮಾಡಿದ್ವಿ. ಈಗ ಒಂದು ದೊಡ್ಡ ಕಾಮನ್ ಡೌಟ್ ಎಲ್ರಿಗಿರುತ್ತೆ, ಈ ಮಿಷಿನ್ ಅಲ್ಲಿ ಹಾಕಿದ್ರೆ ಕಂಪ್ಲೀಟ್ ಆಗಿ ಎಣ್ಣೆ ಬರುತ್ತೆ ಅಂತ ಡೌಟ್ ಇರುತ್ತೆ. ನಮ್ಮ ಮಿಷಿನ್ ಹಾಗೆ ಇಲ್ಲ, ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿ ಆಯಿಲ್ ಬಂದ್ಬಿಡುತ್ತೆ.
ಏನು ಉಳ್ಕೊಳ್ಳಲ್ಲ ಇಂಡಿಯಾದಲ್ಲಿ, ನೀಟಾಗಿ ಆಯಿಲ್ ಬಂದಿರುತ್ತೆ. ಔಟ್ಪುಟ್ ಬೆಸ್ಟ್ ಇರೋದು ನಮ್ಮ ಮಿಷಿನ್ ಕಂಪನಿ ಅಂಡ್ ಡಿಸೈನ್ ಔಟ್ಪುಟ್ ತುಂಬಾನೇ ಬೆಸ್ಟ್ ಇರುತ್ತೆ. ಸೊ ನೋಡಿ, ನಮ್ಮ ಮಿಷಿನ್ ಬಂದು ಇದು ಒಂಥರ ಯೂನಿಫಾರ್ಮ್ ಥರ. ಮೋಟರ್ನು ಸರಿ, ಮೆಷಿನ್ನು ಸರಿ, ಆರ್ ಪಿ ಎಮ್ ಸ್ಟ್ಯಾಂಡರ್ಡ್ ಆಗಿರುತ್ತೆ. ನಿಧಾನಕ್ಕೆ ತಿರುಗುತ್ತೆ, ಸ್ಟ್ಯಾಂಡರ್ಡ್ ಆಗಿ ತಿರುಗುತ್ತೆ. ಒಂದು ಸರಿ ಬೇಗ ತಿರುಗೋದು, ಒಂದು ಸರಿ ನಿಧಾನ ತಿರುಗೋದು, ಆ ಪ್ರಾಬ್ಲಮ್ ಇಲ್ಲ. ಸ್ಟ್ಯಾಂಡರ್ಡ್ ಆಗಿ ತಿರುಗೋದ್ರಿಂದ ನಿಮ್ಮ ಔಟ್ಪುಟ್ ನೀಟಾಗಿ ಬರುತ್ತೆ, ಬೆಸ್ಟ್ ಔಟ್ಪುಟ್ ಇರುತ್ತೆ ನಿಮಗೆ. ಅದೇ ನಮ್ಮ ಮಿಷನ್ದು ಸ್ಪೆಷಾಲಿಟಿ ಅಂದ್ರೆ ನಮ್ಮ ಕಂಪನಿದು ಅದೇ ಸರ್.